ಅನ್ಯ ಭಾಷೆಗಳ ನಾಮಫಲಕಕ್ಕೆ ಬ್ರೇಕ್ ಹಾಕಬೇಕು ಅನ್ನುವಂತ ಕಾರಣಕ್ಕೆ ಈಗ ಬೆಂಗಳೂರಿನಲ್ಲಿ ಕರವೇ ಮೆರವಣಿಗೆ ನಡೀತಾ ಇದೆ. ಬೆಂಗಳೂರಿನಲ್ಲಿ ಕರವೇ ಮೆರವಣಿಗೆಗೆ ಚಾಲನೆ ಕೊಟ್ಟಿದ್ದಾರೆ. Karnataka ರಕ್ಷಣಾ ವೇದಿಕೆಯಿಂದ ಮೆರವಣಿಗೆ ನಡೀತಾ ಇದೆ, ಪ್ರತಿಭಟನೆ ಜೋರಾಗ್ತಾ ಇದೆ. ಯಾಕಂದ್ರೆ ಅನ್ಯ ಭಾಷೆಗಳನ್ನ ಬಳಸೋದು ಓಕೆ, ಆದ್ರೆ ಅದೇ ಮೇಲುಗೈ ಸಾಧಿಸೋದು ಯಾಕೆ ಅನ್ನುವಂತ ಪ್ರಶ್ನೆ. ಅನ್ಯ ಭಾಷೆಗಳ ಅನೇಕ ವ್ಯಾಪಾರಸ್ಥರು ಬೆಂಗಳೂರಿನಲ್ಲಿದ್ದಾರೆ, ರಾಜ್ಯದಾದ್ಯಂತ ಬೇರೆ ಬೇರೆ ಕಡೆ ಇದ್ದಾರೆ. ಅದರಲ್ಲೂ ಕೂಡ ಬೆಂಗಳೂರು ಅಂತ ಬಂದಾಗ ಅನೇಕ ಜನರಿಗೆ ಉದ್ಯೋಗ ನೀಡುವಂತಹ city, Silicon City, I T city, ಉದ್ಯಾನ ನಗರಿ ಅಂತ ಕರೆಯೋದೇ ಅದಕ್ಕಾಗಿ. ಅನೇಕ ವಿವಿಧ ಕ್ಷೇತ್ರಗಳಲ್ಲಿ ಉದ್ಯೋಗವನ್ನ ಕೊಡ್ತಾರೆ ಬೆಂಗಳೂರಿನಲ್ಲಿ. ಆದ್ರೆ ಅನ್ನ ಅನ್ಯ ಭಾಷೆಗಳ ಬಳಕೆ ಯಾಕೆ ಹೆಚ್ಚಾಗ್ತಾ ಇದೆ? ಕನ್ನಡಕ್ಕೆ ಹಾಗಾದ್ರೆ ಬೆಲೆ ಇಲ್ವಾ? ರಾಜ್ಯದಲ್ಲಿ Karnataka ಅಂತ ಬಂದಾಗ ಕನ್ನಡವೇ ಮೇಲುಗೈ. ಕನ್ನಡ ಪರ ಹೋರಾಟಗಾರರಿಂದ ಈಗ ಪ್ರತಿಭಟನಾ ಮೆರವಣಿಗೆ ನಡೀತಾ ಇದೆ. ಅನ್ಯ ಭಾಷೆಗಳ ನಾಮಫಲಕಗಳನ್ನ ತೆರವುಗೊಳಿಸಿ ಅಂತ ವಿರೋಧವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ, ಆಕ್ರೋಶವನ್ನ ಹೊರ ಹಾಕ್ತಾ ಇದ್ದಾರೆ. ಈಗಾಗಲೇ ಅನೇಕ ಜಿಲ್ಲೆಗಳಲ್ಲೂ ಕೂಡ ಈ ರೀತಿಯ ಘಟನೆಗಳನ್ನ ನೀವು ಗಮನಿಸಿದ್ದೀರಾ. ಅನ್ಯ ಭಾಷೆಗಳ ಫಲಕ ನಾಮಫಲಕಗಳನ್ನ ಯಾರೆಲ್ಲ ಇಟ್ಕೊಂಡಿರ್ತಾರೋ ಅವರೆಲ್ಲವನ್ನು ಕೂಡ ತೆರವುಗೊಳಿಸುವಂತ ಪ್ರಯತ್ನವನ್ನ ಮಾಡ್ತಿದ್ದಾರೆ. ಆಮೇಲೆ ಈ ಧ್ವನಿವರ್ಧಕಗಳನ್ನ ಬಳಸ್ಕೊಂಡು ಯಾರೆಲ್ಲ ಜಾಸ್ತಿ ಆಂಗ್ಲ ಭಾಷೆ, ಹಿಂದಿ ಭಾಷೆಯಲ್ಲಿ ಈ ನಾಮಫಲಕಗಳನ್ನ ಹಾಕೊಂಡಿರ್ತಾರೋ ಅವರಿಗೆ ಒಂದ್ ರೀತಿ ಹೊಗಳ್ತಾ ಹೊಗಳ್ತಾ ವ್ಯಂಗ್ಯವಾಡುವಂತಹ ಕೆಲಸವನ್ನ ಕೂಡ ಈ ಕರವೇ ಕಾರ್ಯಕರ್ತರು, ಕರವೇ ಹೋರಾಟಗಾರರು ಮಾಡ್ತಾ ಇದ್ದಾರೆ. ಕನ್ನಡ ಪರ ಹೋರಾಟಗಾರರಿಂದ ಈಗ ಆಕ್ರೋಶ ಭುಗಿಲೆದ್ದಿದೆ. ಅನ್ಯ ಭಾಷೆಗಳ ನಾಮಫಲಕಗಳನ್ನ ಆದಷ್ಟು ಬೇಗ ತೆರವುಗೊಳಿಸಿ, ಈಗಾಗಲೇ ಸರ್ಕಾರದಿಂದ ಕೂಡ ಅದೇ ಆದೇಶ ಬಂದಿದೆ. ಮಳಿಗೆಗಳು ಇರ್ಬೋದು, ಮಾಲ್ಗಳು ಇರ್ಬೋದು, ಅಂಗಡಿಗಳು, ಶಾಪ್, ಅದೇ ರೀತಿಯಾಗಿ ಎಲ್ಲೆಲ್ಲಿ ಯಾವ್ಯಾವ ವ್ಯಾಪಾರಸ್ಥರಿದ್ದೀರೋ ಅದು ಯಾವುದೇ ರಾಜ್ಯದಿಂದ ಬಂದಿರ್ಲಿ, ಆದ್ರೆ ಶೇಕಡ ಅರವತ್ತರಷ್ಟು ಕನ್ನಡ ಬಳಕೆ ಮಾಡಿ ನಾಮಫಲಕಗಳಲ್ಲಿ ಅಂತ. ಹಾಗಾಗಿನೇ ಈಗ ಹೋರಾಟ ಜೋರಾಗ್ತಾ ಇದೆ. ಕನ್ನಡ ಪರ ಹೋರಾಟಗಾರರಿಂದ ಬೃಹತ್ ಮೆರವಣಿಗೆ ಕೂಡ ನಡೀತಾ ಇದೆ.
ಯಾರಪ್ಪಂದೇನೈತೆ, ಯಾರಪ್ಪಂದೇನೈತೆ? ಕನ್ನಡ ಕನ್ನಡ ಕನ್ನಡ. ಪೊಲೀಸ್ ಬರಲಿ, ಲಾಠಿ ಬರಲಿ, ಕನ್ನಡ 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 ಕನ್ನಡ. Karnataka ರಕ್ಷಣಾ ವೇದಿಕೆಗೆ, ಅಣ್ಣಾಟಿಯ ನಾರಾಯಣಗೌಡರಿಗೆ.
ಈಗಾಗಲೇ ಬೆಂಗಳೂರಿನಲ್ಲಿ ಇರುವಂತಹ ಮಳಿಗೆಗಳು, ಮಾಲ್ಗಳು, ವಿವಿಧ ಶಾಪ್ಗಳಲ್ಲಿ ಯಾವ್ಯಾವ ನಾಮಫಲಕಗಳಿದ್ದಾವೋ, ಬೇರೆ ಬೇರೆ ಭಾಷೆಗಳನ್ನ ಬಳಸಿ ಮಾಡಿರುವಂತಹ ನಾಮಫಲಕಗಳೇನಿದ್ದಾವೆ ಅವುಗಳನ್ನ ತೆರವುಗೊಳಿಸಿ ಶೇಕಡ ಅರವತ್ತರಷ್ಟು ಕನ್ನಡವನ್ನೇ ಬಳಸಿ ನಾಮಫಲಕವನ್ನ ರೆಡಿ ಮಾಡ್ಕೊಳ್ಳಿ ಅಂತ ಈಗಾಗಲೇ ಆದೇಶ ಕೂಡ ಹೊರಡಿಸಿದ್ದಾರೆ. ಹಾಗಾಗಿ ಅನ್ಯ ಭಾಷೆಗಳ ನಾಮಫಲಕ ತೆರವಿಗಾಗಿ ಈಗ ಆಗ್ರಹ ವ್ಯಕ್ತವಾಗ್ತಾ ಇದೆ. ಎಸ್, ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ಹರ್ಷಿತಾ, ಫೋನ್ ಸಂಪರ್ಕದಲ್ಲಿದ್ದಾರೆ. ಹರ್ಷಿತಾ, ಈಗಾಗಲೇ ಸರ್ಕಾರದಿಂದ ಕೂಡ ಆದೇಶ ಬಂದಿದೆ, ಅರವತ್ತು ಪರ್ಸೆಂಟ್ ಕನ್ನಡವನ್ನೇ ಬಳಕೆ ಮಾಡಬೇಕು ಅಂತ. ಈಗ ಕರವೇ ಹೋರಾಟಗಾರರು ಕೂಡ ಒಂದಷ್ಟು ಪ್ರತಿಭಟನೆಗೆ ಮುಂದಾಗಿದ್ದಾರೆ. ಕನ್ನಡ ಪರ ಹೋರಾಟಗಾರರ ಪ್ರತಿಭಟನೆ ಎಲ್ಲಿಗೆ ಬಂದ್ ನಿಂತಿದೆ?
ಎಸ್ ಓಕೆ, ಅಂದ್ರೆ ಇವಾಗ ಸದ್ಯ ಬೆಂಗಳೂರಿನಲ್ಲಿ ಎಲ್ಲಿ ನೋಡಿದ್ರು ಕೂಡ ವಾಣಿಜ್ಯ ಮಳಿಗೆಗಳಲ್ಲಿ ಏನು ಅನ್ಯ ಭಾಷೆಗಳ ಫಲಕಗಳೇ ಕಾಣಿಸ್ತಾ ಇರುವಂತದ್ದು. ಈ ಹಿನ್ನೆಲೆಯಲ್ಲಿ ಏನು ಆ ವಾಣಿಜ್ಯ ಮಳಿಗೆಗಳ ನಾಮಫಲಕಗಳಲ್ಲಿ ಏನು ಶೇಕಡ ಅರವತ್ತರಷ್ಟು ಒಂದು ಕನ್ನಡವನ್ನೇ ಬಳಸಬೇಕು ಅಂತ ಹೇಳಿ ಇವಾಗ ಆ ಕಡ್ಡಾಯಗೊಳಿಸಿರುವಂತದ್ದು. ಬಿಬಿಎಂಪಿ ಕೂಡ ನಿನ್ನೆ ಸಭೆ ನಡೆಸಿ ಆ, ಈ ಒಂದು ಆದೇಶವನ್ನು ಕೂಡ ಹೊರಡಿಸಿರುವಂತದ್ದು. ಇದೀಗ ಕನ್ನಡ ಭಾಷೆಯನ್ನ ಅಳವಡಿಸಬೇಕು ಅಂತ ಹೇಳ್ಬಿಟ್ಟು ಇವಾಗ ಮಾಲ್ ಆಫ್ ಏಷ್ಯಾ ಮಾಲ್ ನ ನೋಡೋದಾದ್ರೆ ಎಲ್ಲೂ ಕೂಡ ಕನ್ನಡ ಭಾಷೆಯ ಬಳಕೆ ಇಲ್ಲ. ಹೀಗಾಗಿ ಕನ್ನಡ ಪರ ಹೋರಾಟಗಾರರು ಕೂಡ ಇವತ್ತು ಭುಗಿಲೆದ್ದಿರುವಂತದ್ದು. ಮಾಲ್ ಆಫ್ ಏಷ್ಯಾ ಮಾಲ್ ಎದುರುಗಡೆ ಇವಾಗ ನಿಂತ್ಕೊಂಡು ಪ್ರತಿಭಟನೆಯನ್ನ ಮಾಡ್ತಾ ಇದ್ದಾರೆ. ಅಲ್ಲಿ ನಾಮಫಲಕಗಳಿರೋ ಅನ್ಯ ಭಾಷೆ ನಾಮಫಲಕಗಳಿರೋದನ್ನ ಕಿತ್ತು ಹಾಕಿ ತಮ್ಮ ಹೋರಾಟವನ್ನ ಆಕ್ರೋಶವನ್ನ ಹೊರ ಹಾಕ್ತಾ ಇರುವಂತದ್ದು. ಸದ್ಯ ಏನು ಎಲ್ಲ ಸಿಲಿಕಾನ್ ಸಿಟಿಯಲ್ಲಿ ಎಲ್ಲ ಕಡೆ ಫೆಬ್ರವರಿ ಇಪ್ಪತ್ತೆಂಟರ ಒಳಗೆ ಲಾಸ್ಟ್ ಡೆಡ್ ಲೈನ್ ಅನ್ನ ಕೊಡಲಾಗಿರುವಂತದ್ದು. ಅಂದ್ರೆ ಅನ್ಯ ಭಾಷೆಗಳಿದ್ರೆ ಅದನ್ನ ತೆಗೆದು ಹಾಕಿ ಕನ್ನಡ ನಾಮಫಲಕಗಳನ್ನ ಕಂಪಲ್ಸರಿ ಆಗಿ ಬಳಸಲೇಬೇಕು ಅನ್ನುವಂಥದ್ದನ್ನ ಕೂಡ ಈಗ ಇಲ್ಲಿ ಹೇಳಲಾಗಿರುವಂತ ಫೆಬ್ರವರಿ ಇಪ್ಪತ್ತೆಂಟು ಡೆಡ್ ಲೈನ್ ಅನ್ನ ಕೊಟ್ಟಿದೆ. ಅದ್ರ ಆದ್ರೂ ಕೂಡ ಏನಾದ್ರೂ ಹಾಕಿದ್ರೆ ಅವರ ಲೈಸೆನ್ಸ್ ಕೂಡ ರದ್ದಾಗುತ್ತೆ, ಅವರನ್ನ ಅಮಾನತು ಅಂದ್ರೆ ಮಾಡಲಾಗುತ್ತೆ ಅನ್ನೋ ಒಂದು ಆದೇಶವನ್ನು ಕೂಡ ಸದ್ಯ ಬಿಬಿಎಂಪಿ ಸಭೆಯಲ್ಲಿ ಕೂಡ ಹೇಳಿರುವಂತದ್ದು. ಸದ್ಯ ಇವತ್ತು ಏನು ಬೆಳಗ್ಗೆಯಿಂದಲೇ ಕೂಡ ಆ, ಕನ್ನಡ ಪರ ಹೋರಾಟಗಾರರು ಏನು ನಾರಾಯಣಗೌಡರ ನೇತೃತ್ವದಲ್ಲಿ ಎಲ್ಲ ಕನ್ನಡ ಪರ ಹೋರಾಟಗಾರರು ಇವತ್ತು ಆಕ್ರೋಶವನ್ನ ಹೊರ ಹಾಕ್ತಾ ಇರುವಂತದ್ದು. ಮಾಲ್ ಆಫ್ ಏಷ್ಯಾದಲ್ಲಿ ಫುಲ್ಲು ಆ ಮುತ್ತಿಗೆ ಹಾಕಿಕೊಂಡು ತಮ್ಮ ಹೋರಾಟವನ್ನ ಆ ಹೊರ ಹಾಕ್ತಾ ಇರುವಂತದ್ದು. ಅಲ್ಲಿ ಇರುವಂತಹ ಬೋರ್ಡ್ ಗಳನ್ನ ಕಿತ್ತು ಹಾಕ್ಬಿಟ್ಟು ತಮ್ಮ ಆಕ್ರೋಶವನ್ನ ಹೊರ ಹಾಕ್ತಾ ಇರುವಂತದ್ದು. ಸೌಖ್ಯ.
Thank you Harshita ನಿಮ್ಮೆಲ್ಲ ಡೀಟೇಲ್ಸ್ಗೆ.